ನಮಸ್ತೆ. ನಾನು ಸೋಮವಾರ ಊರಿಗೆ ಬಂದ್ರೂ ಸೋಮವಾರ ಬರೋಕ್ಕಾಗಲಿಲ್ಲ. ಸೋಮವಾರ ನಮ್ಮ ಅಳಿಯನು ನಮ್ಮ ಜೊತೆ ಬಂದಿದ್ರಲ್ವ, ಅವರೇ ನೀರು ಹಾಕಿ ಹೋಗ್ಬಿಟ್ರು ಅವರು. ತಿರ್ಗಾ ಮಂಗಳವಾರ ನಾನು ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸ್ ಬಂದು ಗಾರ್ಡನಿಗೆ ಬಂದಿದ್ದೀನಿ. ಅವರು ಹೇಳಲಿಲ್ಲ ಗಾರ್ಡನ್ ಈ ಥರ ಇದೆ ಅಂತ. ನೀರು ಹಾಕ್ಬಿಟ್ಟು ಬಂದಿದ್ದರು. ಬಂದು ನೋಡ್ಬಿಟ್ಟು ತುಂಬ ಬೇಜಾರಾಯಿತು. 10-11 ದಿನ ಆಯ್ತಲ್ವ ಗಾರ್ಡನಲ್ಲಿ ನೀರು ಹಾಕಿದ್ದಾರೆ, ಗಿಡಗಳು ಚೆನ್ನಾಗಿದ್ದಾವೆ, ಆದರೆ ಅದರಲ್ಲಿರೋ ಹಣ್ಣೆಲೆ ಎಲ್ಲ, ಆಮೇಲೆ ಒಂದೊಂದು ಗಿಡ ತುಂಬ ಡಲ್ ಆಗಿದ್ದಾವೆ, ಬೀಜ ಬಂದ್ಬಿಟ್ಟು ಎಲ್ಲ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ಬಂದಿದ್ದರೆ ನಾನು ಹೇಳೋ ಟಿಪ್ಸು ಹೇಳೋದು ಎಲ್ಲ ನಿಮ್ಗೊಂಚೂರಾದರೂ ಹೆಲ್ಪ್ ಆಗುತ್ತೆ ಅನ್ನಂಗಿದ್ರೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನೋಡಿ, ಎಲ್ಲದರಲ್ಲೂ ಬೀಜ ಆಗಿದ್ದಾವೆ. ಕಾಸ್ಮಾಸಲ್ಲೂ ಹೋಗೋವಾಗ ಇದರಲ್ಲಿ ಇನ್ನೂ ಮೊಗ್ಗಿದ್ವು, ಹೂವು ಆಗಿರಲಿಲ್ಲ. ಇವಾಗ ಹೂವು ಆಗಿ ಆಗಲೇ ಹೂವನ್ನು ಬೀಜ ಆಗಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಬೀಜ ಆದರೆ ನಾನು ಹೇಳ್ದಂಗೆ ಗಿಡ ಬೇಗ ಡಲ್ಲಾಗುತ್ತೆ, ಅಲ್ಲಿಗೆ ಸ್ಟಾಪ್ ಮಾಡಿಬಿಡುತ್ತೆ ಹೂವು ಆಗೋದು. ಅದು ಬೀಜ ಆದ ತಕ್ಷಣ ಅದ್ರದ್ದು ಇದು ಆಗುತ್ತೆ ಅಂತ ಅದು ಇದಾಗುತ್ತೆ. ನಾವು ಹೂವು ಬೇಕು ಇನ್ನೊಂದು ಸ್ವಲ್ಪ ದಿನ ಅಂದಾಗ ಬೀಜ ಫಸ್ಟಲ್ಲೇ ಬೀಜ ಹಾಕಕ್ಕೆ ಬಿಡಬಾರ್ದು, ನಿಧಾನವಾಗಿ ಬಿಟ್ಕೋಬೇಕು. ಅಥವಾ 2-3 ಗಿಡ ಇದ್ದರೆ ಒಂದು ಗಿಡ ಬೀಜಕ್ಕೆ ಬಿಟ್ಕೊಂಡು ಇನ್ನೊಂದು ಗಿಡ ಬಾಡಿರೋ ಹೂವು ತೆಗಿತಾ ಇದ್ದರೆ ನಮಗೆ ಸ್ವಲ್ಪ ದಿನ ಹೂವು ಬರ್ತಾನೆ ಇರುತ್ತೆ. ನೋಡಿ, ಇದಾದರೆ ಕಿರುನೆಲ್ಲಿಕಾಯಿ ಗಿಡ ಪೂರ್ತಿ ಅದಕ್ಕೇನು ನೀರು ಸಾಕಾಗಿಲ್ವೋ ಏನೋ ಗೊತ್ತಿಲ್ಲ, ಇಡೀ ಎಲೆಗಳೆಲ್ಲ ಹಣ್ಣರ್ದೋಗಿದ್ದಾವೆ. ಆಮೇಲೆ ಅಲ್ಮಂಡನಂತೂ ತುಂಬ ಇದಾಗಿದೆ, ಎಲ್ಲಿ ನೋಡಿದ್ರೂ ಹಣ್ಣೆಲೆ ಇದೆ, ಕಸ ಇದೆ. ಸ್ವಲ್ಪ ಕಸ ಅವರು ಕೆಲಸ ಮಾಡೋರಲ್ವ, ನಮ್ಮಷ್ಟು ಕ್ಲೀನ್ ಮಾಡಲ್ಲ. ಬಂದು ನೋಡಿದೆ, ನೋಡ್ಬಿಟ್ಟು ತುಂಬ ಬೇಜಾರಾಯಿತು. ಫಸ್ಟು ನಾನು ಮಾಡಿದ ಕೆಲಸ ಅಂದರೆ ಬಳ್ಳಿಗಳು, ನಾನು ಹೋದಾಗ ಸ್ವಲ್ಪ ಸ್ವಲ್ಪ ಬಳ್ಳಿಗಳು ಯಾವ ಥರ ಬಂದಿದ್ವೋ ಅದಕ್ಕೆ ಆಸರೆ ಕೊಟ್ಟು ಹೋಗಿದ್ದೆ. ಇನ್ನು ಚಿಕ್ಕ ಚಿಕ್ಕ ಗಿಡ ಇರೋವು ಅಥವಾ ಇನ್ನೂ ಇವಾಗ 10 ದಿನಕ್ಕೆ ಎಷ್ಟು ಬಳ್ಳಿ ಬೆಳೆದಿರುತ್ತಲ್ವ, ಆ ಬಳ್ಳಿ ಎಲ್ಲ ಸೈಡಲ್ಲಿರೋ ಗಿಡಗಳ ಮೇಲೆ ಹಬ್ಬಿರೋದು ಅದೆಲ್ಲ ಆಯಿತು. ನೋಡಿ, ಇದೆಲ್ಲ ಅವರೆಕಾಯಿ ಗಿಡ, ಅವರೆಕಾಯಿ ಈ ಸಾಲೆಲ್ಲ ಅವರೆಕಾಯಿ ಗಿಡಗಳು ಆಗಿದ್ದಾವೆ. ನಾನು ಅದು ಬೀಜ ಇಡ್ಬೇಕಾದ್ರೆ ಬೀನ್ಸು ಆಮೇಲೆ ಅವರೆಕಾಯಿ ಎಲ್ಲ ಒಟ್ಟಿಗೆ ಇರುತ್ತೆ, ಒಟ್ಟೊಟ್ಟಿಗೆ ಒಂದೇ ಥರ ಇರುತ್ತೆ, ಸಾರಿ. ಆಮೇಲೆ ಚಪ್ರದ ಅವರೆಕಾಯಿ ಬೀಜನೂ ಅದೇ ಥರ ಇರುತ್ತೆ. ನಾವು ಇಡೋವಾಗ ನೋಡಿ ಇಟ್ಕೋಬೇಕು. ನಾನು ನೋಡೇ ಇಟ್ಟಿದ್ದೀನಿ ಅನಿಸುತ್ತೆ, ಯಾಕೆಂದರೆ ಒಂದು ಸಾಲಲ್ಲಿ ಬರೀ ಅವರೆಕಾಯಿ ಗಿಡನೇ ಇದೆ, ಅದರಿಂದ ನನಗೆ ಗೊತ್ತಿದ್ದು ಇಟ್ಟಿದ್ದೀನಿ ಅನಿಸುತ್ತೆ. ನೋಡಿ, ಇವತ್ತು ಒಂಚೂರು ಹೂವನೂ ಅರಳಿದ್ವು, ಆ ಹೂವನ್ನು ನೋಡಿ ಖುಷಿ ಆಯಿತು. ಗಾರ್ಡನ್ ನೋಡು ಗಲೀಜಿರೋದು ನೋಡಿಬಿಟ್ಟು ಬೇಜಾರು ಆಯಿತು. ಎರಡೂ ಖುಷಿ ಬೇಜಾರು ಎರಡೂ ಒಟ್ಟೊಟ್ಟಿಗೆ ಆದವು. ದಾಸವಾಳದಲ್ಲಿ ಹಣ್ಣಾಗಿರೋವು ನೀವು ಕಾಣಿಸ್ಬೋದು. ನನಗೆ ಯಾವತ್ತೂ ನನ್ನ ಗಾರ್ಡನಲ್ಲಿ ನಾನು ಗಿಡದಲ್ಲೇ ಹಣ್ಣಾಗಿರೋ ಎಲೆ ಬಿಡಲ್ಲ, ಇವಾಗ ತುಂಬ ಇದೆ. ಅದರಿಂದ ಅವರು ಆಮೇಲೆ ಗುಲಾಬಿ ಗಿಡದಲ್ಲಂತೂ ತುಂಬ ಹಣ್ಣಾಗಿದೆ, ಹುಳ ಬಂದಿದೆ. ಗುಲಾಬಿ ಗಿಡ ಇದ್ದಿದ್ದು ಡಲ್ ಆಗ್ಬಿಟ್ಟಿದ್ದಾವೆ. ನೋಡಿ, ಇದು ದಾಸವಾಳ ಆಮೇಲೆ ಗುಲಾಬಿ ಇನ್ನು ಇದಾಗಿದ್ದಾವೆ. ಆಮೇಲೆ ಬಳ್ಳಿ ಗಿಡಗಳು ಮಾತ್ರ ಪಕ್ಕ ಪಕ್ಕದಲ್ಲೆಲ್ಲ ಹಬ್ಬಿದ್ದಾವೆ, ಅವನ್ನೆಲ್ಲ ಸರಿ ಮಾಡಬೇಕು. ಫಸ್ಟು ಈ ಎಲೆ ಎಲ್ಲ ತೆಗೆದ್ಬಿಟ್ಟು ಕಸ ಎಲ್ಲ ತೆಗೆದು ಅದಾದಮೇಲೆ ನಾನು ಇವತ್ತು ಬರೀ ಅದೇ ಕೆಲಸ ಆಗುತ್ತೆ. ಸುಮಾರು ನಾನು ಮಾಡಿದ ಕೆಲಸ ಯಾವಾಗ 2 ಗಂಟೆಗೆ ಇದು 12 ಗಂಟೆಗೆ ಬಂದಿದ್ದಕ್ಕೆ 3 ಗಂಟೆ ಆಯಿತು. ನಾನು ಬರೀ ಕ್ಲೀನ್ ಮಾಡಿದ್ದೆ, ಇನ್ನೇನು ಮಾಡೋಕ್ಕಾಗಲಿಲ್ಲ. ಒಣಗಿರೋ ಹೂವು ಅದೆಲ್ಲ ತೆಗೆದ್ಬಿಟ್ಟು ಎಲ್ಲ ಮಾಡಿ ಇದು ಮಾಡಿದ್ದಾಯಿತು. ಆಮೇಲೆ ನಾನು ತಿರ್ಗಾ ಮಾರನೇ ದಿನದಿಂದನೇ ಸ್ವಲ್ಪ ಗಾರ್ಡನ್ನು ನೋಡೋಕ್ಕಾಗುತ್ತೆ. ಫಸ್ಟ್ ದಿನ ಇಷ್ಟೊಂದು ಗಲೀಜಿದ್ದಾಗ ಆಗಲ್ಲ ನೋಡಿ. ಇದೆಲ್ಲ ನಾನು ಬಳ್ಳಿ ಥರ ಇದು ಲಾಂಗ್ ಬೀನ್ಸು ಅಥವಾ ಅಲಸಂದೆಕಾಯಿ ಅವು ಕೂಡ ಪಕ್ಕ ಪಕ್ಕದಲ್ಲಿ ಹಬ್ಬಿತ್ತು. ಇದು ಒಂದು ಹಣ್ಣಾಗಿ ಒಂದೇ ಒಂದಿತ್ತು. ನಾನು ಎಲೆ ತೆಗೆದು ಹೋಗಿದ್ದೆ, ಇನ್ನೂ ಎಲೆ ಗಿಡನೂ ಚಿಗುರಿಲ್ಲ. ಅದನ್ನೊಂಚೂರು ರೀಪಾಟ್ ಮಾಡ್ಕೋಬೇಕು. ತುಂಬ ದಿನ ಆಯಿತು ಆ ಗಿಡ ಅದರಲ್ಲೇ ಇರೋದಕ್ಕೆ. ರೀಪಾಟ್ ಮಾಡೋ ಹಣ್ಣಿನ ಗಿಡ ಸುಮಾರಿದ್ದಾವೆ ಈ ಸರಿ. ನೋಡಿ, ಬಳ್ಳಿಗಳೆಲ್ಲ ನಾನು ಪಕ್ಕದಲ್ಲಿ ಗಿಡದಲ್ಲಿ ಹಬ್ಬಿರೋ ಬಳ್ಳಿ ಎಲ್ಲ ನಿಧಾನವಾಗಿ ಬಿಡಿಸ್ಕೊಂಡು ಮೇಲೆ ವೈರ್ ಇದೆಯಲ್ಲ, ಆ ವೈರಿಗೆ ಸರಿ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ಚಪ್ರತವರೆಕಾಯಿ ಗಿಡ ನಾನು ಹಬ್ಸೋಕ್ಕೆಲ್ಲ ಕೋಲು ದಾರ ಎಲ್ಲ ಕಟ್ಬಿಟ್ಟು ಹೋಗಿದ್ದೆ. ಆದ್ರೂ ತುಂಬ ಜಾಸ್ತಿ ಬಳ್ಳಿ ಬಂದಾಗ ಅದು ಅಕ್ಕಪಕ್ಕ ಎಲ್ಲ ಹೋಗಿತ್ತು, ಅದನ್ನೆಲ್ಲ ಸರಿ ಮಾಡಿದ್ದೆ. ಆಮೇಲೆ ಇಲ್ಲಿ ಸ್ವಲ್ಪ ಚಪ್ರದವರೆಕಾಯಿ ಸ್ಟಾರ್ಟಿಂಗ್ ಆಗಿದೆ. ನಾನು ಹೋಗೋವಾಗ ಇನ್ನೂ ಹೂವನೂ ಆಗಿರಲಿಲ್ಲ, ಇವಾಗ ಹೂವನೂ ಇದೆ, ಕಾಯಿನೂ ಸ್ವಲ್ಪ ಇದೆ. ನೋಡ್ತೀನಿ, ಆ ಕಾಯಿ ಏನಾರು ಸ್ವಲ್ಪ ಬಲ್ತಿದ್ರೆ ಅವನ್ನು ತೆಗೆದುಬಿಡ್ತೀನಿ. ಯಾಕೆಂದರೆ ಮತ್ತೆ ಈಗೀಗ ಸ್ಟಾರ್ಟ್ ಆಗಿದೆ, ಅದರಲ್ಲಿ ಬೀಜ ಹಾಕ್ಬಿಟ್ರೆ ಆ ಗಿಡ ಮತ್ತೆ ಅಲ್ಲಿಗೆ ನಿಂತೋಗುತ್ತೆ ಆ ಕಾಯಿ ಆಗೋದು. ಅದರಿಂದ ನಾವು ಎಷ್ಟು ಹಾರ್ವೆಸ್ಟ್ ಮಾಡ್ಕೊತಾ ಇರ್ತೀವೋ ಅಷ್ಟು ಟೈಮ್ ಇರೋವರೆಗೂ ಬರುತ್ತೆ. ನೋಡಿ, ಇಲ್ಲಿ ಎಳೆದಿದ್ರೂ ನೋಡಿ ತೆಗಿತೀನಿ ನಾನು. ಮತ್ತು ಆ ಬಳ್ಳಿನೂ ಹಬ್ಬುತ್ತೆ ಅವಾಗ, ಅಲ್ಲಿಗೆ ಬಳ್ಳಿ ಗಿಡನೂ ಬೆಳೆಯೋಕ್ಕೆ ಸ್ಟಾಪ್ ಆಗಿಬಿಡುತ್ತೆ ನಾವು ಅದರಲ್ಲೇ ಬೀಜಕ್ಕೆ ಬಿಟ್ಟರೆ. ಅದನ್ನೆಲ್ಲ ಮಾಡ್ತೀನಿ. ಇಲ್ಲಂತೂ ತುಂಬ ಬಳ್ಳಿಗಳು ಆ ಕಡೆ ಈ ಕಡೆ ಹೋಗಿದ್ದಾವೆ, ಅವನ್ನೆಲ್ಲ ಸರಿ ಮಾಡ್ತೀನಿ. ಸರಿ ಮಾಡಿಬಿಟ್ಟು ಹಂಗೆ ನಾನು ಕೈಯಲ್ಲಿ ಒಣಗಿರೋ ಎಲೆ ಅವೆಲ್ಲ ಕೆಳಗಡೆನೇ ಕಿತ್ತಾಕ್ತಾಯಿದ್ದೀನಿ. ನೋಡಿಸ್ತೀನಿ ಎಷ್ಟು ಕಸ ಬಂದಿದೆ ಅಂತ. ಈ ಥರ 10-12 ದಿನ ನಾವು ಊರಲ್ಲಿಲ್ಲ ಅಂದಾಗ ಗಾರ್ಡನ್ ಎಷ್ಟು ನೀರು ಹಾಕಿ ನೋಡ್ಕೊತಾರೆ. ಇದನ್ನೆಲ್ಲ ಮಾಡೋಕ್ಕೆ ಯಾರಿಗೂ ಆಗಲ್ಲ ಅಲ್ವಾ, ನಾವೇ ಮಾಡ್ಬೇಕು ಅದನ್ನೆಲ್ಲ. ತುಂಬ ಗಲೀಜಾಗಿತ್ತು, ನೋಡಿದೆ, ನನ್ನ ತಪ್ಪೇ ಅಲ್ವಾ ಅಷ್ಟು ದಿನ ಇದ್ದಿದ್ದು, ಇವಾಗ ನಾನೇ ಸರಿ ಮಾಡ್ಕೋಬೇಕು. ಅದೆಲ್ಲ ಮಾಡ್ತೀನಿ. ಒಂದಿನದ ಕೆಲಸನೇ, ಒಂದಿನ ಒಂದು 2 ಅವರ್ ಜಾಸ್ತಿ ಕೆಲಸ ಮಾಡಿದ್ರೇ ಕ್ಲೀನಾಗಿ ಹೋಗುತ್ತೆ. ಅದರಿಂದ ಮಾಡ್ತಾಯಿದ್ದೀನಿ. ಇವಾಗ ಫಸ್ಟು ಒಂದು ಕಡೆಯಿಂದ ಬಳ್ಳಿಗಳು ಎಲ್ಲ ರೆಡಿ ಮಾಡಿ ಪಕ್ಕ ಪಕ್ಕದಲ್ಲಿ ಎಲ್ಲೆಲ್ಲಿ ಜೋರಾಗಿ ಹಬ್ಬಿದ್ವೋ ಬೇರೆ ಗಿಡಗಳ ಮೇಲೆ ಅವನ್ನೆಲ್ಲ ಬಿಡಿಸ್ಬಿಟ್ಟು ನಾನು ದಾರ ಕಟ್ಟಿದ್ದೀನಲ್ಲ ಅದ್ರ ಮೇಲೇ ಇದು ಮಾಡಿದ್ದೀನಿ ನೋಡಿ. ಎಲ್ಲ ಕಡೆಯೂ ಬಳ್ಳಿಗಳು ಸ್ಟಾರ್ಟ್ ಆಗ್ಬಿಟ್ಟಿದ್ದಾವೆ, ಚೆನ್ನಾಗಿ ಸ್ಟಾರ್ಟ್ ಆಗಿದ್ದಾವೆ. 10-12 ದಿನ ಆಯ್ತಲ್ವ ಗಾರ್ಡನಿಗೆ ಬರದೆ. ಬಳ್ಳಿ ಥರ ಇನ್ನೂ ಬರದೇ ಇರೋವೆಲ್ಲ ಬಳ್ಳಿ ಥರ ಬಂದು ಚೆನ್ನಾಗಿ ಹಬ್ತಾ ಇದ್ದಾವೆ, ಚೆನ್ನಾಗೂ ಹೆಲ್ದಿಯಾಗಿ ಬೆಳೀತಾ ಇದ್ದಾವೆ ಗಿಡ. ಆಮೇಲೆ ಇಲ್ಲಿ ದಾಸವಾಳ ಲಾಲ್ಬಾಗಿಂದ ತಂದಿರೋದು ನೋಡಿ, ಇದರಲ್ಲಿ ಎಷ್ಟು ಹಣ್ಣರ್ದೋಗಿದೆ ಎಲೆ ಅಂದರೆ ಅದರಲ್ಲಿ ಬುಟ್ಟಿ ಬೇರೆ ಇದೆ. ಆದಷ್ಟು ಬೇಗ ಅದನ್ನು ರೀಪಾಟ್ ಮಾಡ್ಕೋಬೇಕು, ನನಗೇನೋ ಒಂದು ಕಾರಣ ಇರುತ್ತೆ. ಅದರಿಂದ ಅದು ಅಲ್ಲಿಗೂ ಮಹೇಶ್ ಬಂದಿದ್ದ ಒಂದಿನ ಭಾನುವಾರ.
ಅವತ್ತು ತುಂಬ ಕೆಲಸ ಮಾಡಿ ಬಂದಿದ್ದೆ. ಅವತ್ತೇ ಈ ಕೆಲಸ ಮಾಡಿ ಬಂದಿನೇ ಸಾಯಂಕಾಲ ಬಂದ ರಿಪೋರ್ಟ್ ಮಾಡೋಣ ಅಂತ ನನ್ನ ಕೈಲಿ ಆಗಲಿಲ್ಲ. ಇವತ್ತು ಆಗಲ್ಲಪ್ಪ, ತುಂಬ ಸುಸ್ತಾಗಿದೆ, ಇನ್ನೊಂದು ದಿನ ಮಾಡೋಣ ಅಂತ ಹೇಳಿದೆ. ನೀನು ನೆಕ್ಸ್ಟ್ ಭಾನುವಾರ ಅವನಿಗೇನೋ ಕೆಲಸ ಇತ್ತು. ಈ ಥರ ಆಗಿ ಮುಂದೆ ಹೋಗ್ತಾನೇ ಇದೆ ಅದು ರಿಪೋರ್ಟ್ ಮಾಡೋಕ್ಕೆ, ಆ ಬುಟ್ಟಿ ತೆಗಿಯೋಕ್ಕೆ. ಅದಕ್ಕೆ ನೋಡಬೇಕು, ಆ ಬುಟ್ಟಿ ತುಂಬ ದೊಡ್ಡದಾಗಿ ಬೆಳೆದಿದ್ರೆ ಇದು ಹಣ್ಣಲ್ಲೇ ಆಗಿರೋದು ನೋಡಿ ಭಯನೂ ಆಯಿತು ನನಗೆ. ಯಾಕೆಂದರೆ ಆ ಬುಟ್ಟಿ ಒಳಗೆ ಜಾಸ್ತಿ ಬೇರಾಗ್ಬಿಟ್ರೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ ಅಂತ. ಇಲ್ಲಿ ಸೋರೆಕಾಯಿ ಗಿಡ ಚೆನ್ನಾಗಿ ಹಬ್ಬಿದೆ. ನಾನು ಹೋಗೋವಾಗ ಒಂಚೂರು ಜಾಗ ಮಾಡಿಕೊಟ್ಟಿದ್ದೆ. ಆಮೇಲೆ ಅದರಲ್ಲಿ ಎರಡು ಕಾಯಿನೂ ಬಂದಿದೆ, ಪಾಲಿನೇಷನ್ ಆಗದೇ ಆ ಕಾಯಿ ಹಂಗೆ ಒಣಗೋಗಿದ್ದಾವೆ, ಸ್ವಲ್ಪ ಹಣ್ಣಾಗ್ಬಿಟ್ಟಿದ್ದಾವೆ. ಇನ್ನು ಅವು ದೊಡ್ಡವಾಗಲ್ಲ. ಆಮೇಲೆ ಫ್ರೂಟ್ ಪ್ಲೇನು ಒಡೆದಿದೆ ಎರಡು ಕಡೆಯೂ, ಎರಡು ಕಾಯಿನೂ ಅದೇ ಥರ ಆಗಿದ್ದಾವೆ. ಅದು ರಾತ್ರಿ ಹೊತ್ತು ಬಂದು ನೋಡ್ಕೋಬೇಕಾಗಿತ್ತು. ನಾನು ಎಲ್ಲಿ ಊರಲ್ಲೇ ಇರಲಿಲ್ವಲ್ಲ, ನೋಡ್ಕೊಳ್ಳೋರು ಇಲ್ಲ, ಅದು ಪಾಲಿನೇಷನ್ ಮಾಡೋದು ಗೊತ್ತಿಲ್ಲ ಯಾರಿಗೂ. ಇವಾಗ ಅದು ಕಾಯಿ ಹೋಯ್ತು, ಮತ್ತೆ ಅದು ಬೆಳೆದು ಕಾಯಿ ಬಿಡೋದು ಯಾವಾಗೋ ಗೊತ್ತಿಲ್ಲ, ನೋಡಬೇಕು. ಇದು ಸೋರೆಕಾಯಿ ಅಷ್ಟೊಂದು ನಾವು ಪಾಟಲ್ಲಿ ಜಾಸ್ತಿ ನೆಲದಲ್ಲಿ ಬಿಟ್ಟಷ್ಟು ಬಿಡಲ್ಲ, ಬಿಟ್ಟರೆ ಒಂದು 2-3 ಬಿಡುತ್ತೆ. ಇವಾಗ ನೋಡಿದರೆ ಆ ಥರ ಆಗಿದೆ. ನೋಡೋಣ, ಈ ವರ್ಷ ತರಕಾರಿ ಗಿಡಗಳು ಅಷ್ಟರಲ್ಲೇ ಇದ್ದಾವೆ, ನಾನು ಸರಿಯಾಗಿ ನೋಡ್ಕೊಳ್ದೆ ಮಾಡದೇ ಇರೋದ್ರಿಂದ. ಆಮೇಲೆ ಲಕ್ಷ್ಮಣ ಫಲದ್ದು ಎಲೆ ಎಲ್ಲ ತುಂಬ ಹಣ್ಣಾಗಿತ್ತು, ಅವನ್ನೆಲ್ಲ ಎಲೆ ತೆಗೆದು ಕೆಳಗೆ ಹಾಕಿದ್ದೀನಿ, ಎಲ್ಲ ಕಡೆ ಕೆಳಗೆ ಹಾಕಿದ್ದೀನಿ. ದಾಸವಾಳ, ಆಮೇಲೆ ಜಾಸ್ತಿ ಗುಲಾಬಿ ಗಿಡ ತುಂಬ ಜಾಸ್ತಿ ಇರೋದು. ಇನ್ನು ಸ್ವಲ್ಪ ಸ್ವಲ್ಪ 0.25%, 0.75% ಅವೆರಡೇ ಗಿಡದಲ್ಲೇ ಜಾಸ್ತಿ ಹಣ್ಣಾಗಿರೋದು. ಇನ್ನು ಒಂದು 0.25% ಹಣ್ಣಿನ ಗಿಡದಲ್ಲಿ, ಆಮೇಲೆ ಬಳ್ಳಿಗಳಲ್ಲಿ ಅಲ್ಲಲ್ಲಿ ಹಣ್ಣಾಗಿರೋ ಎಲೆ ಇದ್ದಾವೆ, ಸ್ವಲ್ಪ ಒಣಗಿರೋ ಎಲೆ ಇದ್ದಾವೆ. ಆಮೇಲೆ ತೊಂಡೆಕಾಯಿ ಗಿಡದಲ್ಲೂ ಆದಷ್ಟು ಹುಳ ಬಂದಿರೋ ಎಲೆನೇ ಇದ್ದಾವೆ. ಈ ಥರ ಎಲ್ಲ ಎಲೆ ತೆಗೆದು ನೋಡಿ ಮಾಡ್ತೀನಿ. ಆಮೇಲೆ ಇಲ್ಲೂ ಅಷ್ಟೇ ಕಣಗಿಲೆ ಗಿಡ ಎಲ್ಲ ಹೂವು ಆಗಿ ಒಣಗಿ ಅಲ್ಲಲ್ಲೇ ಕಚ್ಕೊಂಡಿದ್ದಾವೆ, ಅವನ್ನ ಕಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಒಂದೊಂದೇ ಕೆಲಸ ಜಾಸ್ತಿ ಆಗ್ತಾಯಿದೆ, ಆದಷ್ಟು ಬೇಗ ಕಟ್ ಮಾಡ್ತೀನಿ. ಇವಾಗ ಕಟ್ ಮಾಡಿದ್ರೆ ನಿಧಾನ ಆಗ್ಬೋದು. ಆಮೇಲೆ ಅದನ್ನು ಕಟ್ ಮಾಡೋದು ತೋರಿಸಿ ಅಂತೇಳಿದ್ದಾರೆ, ಅದ್ರ ಬಗ್ಗೆ ನಾನು ವಿಡಿಯೋನೂ ಮಾಡ್ತೀನಿ. ಒಂದೇ ಒಂದು ಅಂಜೂರ ಇತ್ತು, ಅವತ್ತು ಬಂದು ನೋಡಿದೆ, ಖುಷಿ ಆಯಿತು, ಇದೊಂದು ಸಿಕ್ತು. ಯಾಕೆಂದರೆ ಫಸ್ಟ್ ಸರಿ ಗಾರ್ಡನ್ ಬಂದಾಗ ನಮಗೆ ಈ ಥರ ಹಣ್ಣು ತರಕಾರಿನೋ ಸಿಕ್ಕಾಗ ತುಂಬ ಖುಷಿ ಆಯಿತು. ಇದು ಲಾಸ್ಟ್ ಹಣ್ಣು ಅನಿಸುತ್ತೆ, ಇನ್ನು ಎಲ್ಲ ಹಣ್ಣಾಗೋಗಿದೆ. ಕಬ್ಬೂ ಚೆನ್ನಾಗಿ ಬರ್ತಾಯಿದೆ ನೋಡಿ, ಆದರೆ ಎಲೆಗಳು ಅವು ತೆಗಿತಾ ಇರಬೇಕಂತೆ. ನಾನು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಕೆಳಗಡೆ ಎಲೆ ಎಲ್ಲ ತೆಗೆದಿದ್ದೀನಿ, ಕಬ್ಬು ಇವಾಗ ಕಾಣುತ್ತೆ. ಆಮೇಲೆ ಸಂಪಿಗೆ ಗಿಡನೂ ನಿಧಾನವಾಗಿ ಚಿಗುರ್ತಾ ಇದೆ. ಆಮೇಲೆ ಇಲ್ಲೂ ಅಷ್ಟೇ ನೋಡಿ, ನಂದಿ ಬಟ್ಲಲ್ಲಿ ಎಷ್ಟೊಂದು ಹಣ್ಣಾಗಿದ್ದಾವೆ. ಇಲ್ಲಿ ಸ್ವಲ್ಪ ಯಾವಾಗ ಗಾಳಿ ಜಾಸ್ತಿ ಆಗುತ್ತೋ ಉದುರ್ಬಿಟ್ಟು ಆ ಕಸ ಈ ಕಸ ಸೇರಿಬಿಟ್ಟು ಗಲೀಜು ಜಾಸ್ತಿ ಆಗುತ್ತೆ ನೋಡಿ. ಜೀನಿಯಾ ಒಂದೇ ಕಲರ್ ಬಂದಿದೆ. ನಾನು ಜೀನಿಯಾ ಇದ್ದಿದ್ದು ಬೀಜ ಎಲ್ಲ ಹಾಕಿದ್ದೆ, ನೋಡಿದ್ರೆ ಇವೆರಡು ಕಲರ್ ಒಂದೇ ಕಲರ್ ಮಾತ್ರ ಕಾಣಿಸ್ತಾ ಇದೆ.
ಇವು ಅಷ್ಟೇ ಗೌರಿ ಹೂವು ಅಂತೀವಲ್ಲ, ಅವನ್ನೂ ಇನ್ನೂ ಹೂವು ಬಿಟ್ಟಿಲ್ಲ, ಯಾವ ಕಲರ್ ಅಂತ ಗೊತ್ತಿಲ್ಲ. ಇವಾಗಲೇ ಫಸ್ಟು ನೋಡೋದು ಜೀನಿಯಾ, ಇದು ಶಾರ್ಟ್ ವೆರೈಟಿ. ನಾನು ಲಾಲ್ಬಾಗಿಂದ ಗಿಡ ತಂದು ಬೀಜ ಮಾಡಿದ್ದೆ ಅನಿಸುತ್ತೆ, ಅವೇ ಬೀಜ ಹಾಕಿದ್ದೀನಿ. ಆಮೇಲೆ ಇಲ್ಲಿಟ್ಟಿರೋ ಚೆಂಡು ಹೂವಿನ ಗಿಡ ಎಲ್ಲ ಬಂದಿಲ್ಲ. ಚೆಂಡು ಹೂವಿನ ಬೀಜ ತರಿಸಿದ್ದೆ ಊರಿಗೆ ಹೋಗ್ಬೇಕಾದ್ರೆ ನಮ್ಮ ತಂಗಿ ಗೊಬ್ಬರ ತಗೊಂಡೋದೆ, ಆವಾಗ ನಾನು ಚೆಂಡು ಹೂವಿನ ಬೀಜ ತರಿಸ್ಕೊಂಡಿದ್ದೀನಿ ಲಾಲ್ಬಾಗಿಂದ. ಅವನ್ನು ಬೀಜ ಹಾಕಬೇಕು. ಈ ಸರಿ ತುಂಬ ಲೇಟ್ ಆಯಿತು ನನಗೆ ಬೀಜ ಸಿಕ್ಕು ಗಿಡ ಹಾಕೋಕ್ಕೆ, ಇನ್ನೂ ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಇಲ್ಲಿ ಸ್ವಲ್ಪ ಹೋಗೋವಾಗ ನಾನು ಎಲ್ಲ ಇದು ಕಟ್ಟೋಗಿದ್ನಲ್ಲ ಚೇಪೆಕಾಯಿಗೆ, ಅವು ಹಣ್ಣಾಗ್ತಾ ಇದ್ದಾವೆ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ ಈ ಗಿಡಗಳು. ಈ ವರ್ಷ ಚೇಪೆಕಾಯಿ ಗಿಡದಲ್ಲಿ ಮಾತ್ರ ಹಣ್ಣು ತುಂಬ ಚೆನ್ನಾಗೇ ಬಿಡ್ತಾ ಇದ್ದಾವೆ, ಖುಷಿಯಾಯಿತು. ದಾಳಿಂಬೆ ಅಷ್ಟಕ್ಕಷ್ಟೇ, ಚೇಪೆಕಾಯಿ ಮಾತ್ರ ಜಾಸ್ತಿ ಅಂತ ಹೇಳ್ಬೋದು. ಇನ್ನು ಸೀತಾಫಲ 2-3 ಬಿಟ್ಟಿದೆ, ಅದರಲ್ಲಿ ಒಂದು ಹಣ್ಣು ಮಾತ್ರ ಚೆನ್ನಾಗಿತ್ತು. ಇನ್ನು ಎರಡು, ಇನ್ನೊಂದು ಚಿಕ್ಕದು, ಅದು ಹಣ್ಣಾದಾಗ ಕೈಯಲ್ಲಿ ಹಿಂಗೆ ಮುಟ್ಟಿ ನೋಡೋವಾಗೆ ಸಿಕ್ತು, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಒಂದಿದೆ ಇವಾಗ, ಅದು ಇನ್ನೂ ಒಂದು 2 ದಿನಕ್ಕೆ ಹಣ್ಣಾಗಂಗೆ ಕಾಣುತ್ತೆ, ಆದರೆ ಶೇಪ್ ಸರಿ ಇಲ್ಲ. ಇಲ್ಲಿ ನಾನು ರಿಪೋರ್ಟ್ ಮಾಡಿ ಹೋಗಿರೋ ಹಣ್ಣಿನ ಗಿಡ ಎಲ್ಲ ಚೆನ್ನಾಗೇ ಇದ್ದಾವೆ. ಸ್ಟ್ರಾಬೆರಿ ಜಾಮ ಅಂತೀವಲ್ಲ, ಅದು ಚೆನ್ನಾಗಿದೆ. ಆಮೇಲೆ ಲಿಚ್ಚಿ ಪೂರ್ತಿ ಎಲೆ ತೆಗೆದು ಹೋಗಿದ್ದೆ ಊರಿಗೆ ಹೋಗ್ಬೇಕಾದ್ರೆ, ಅದರಲ್ಲಿ ಹೊಸ ಎಲೆಗಳು ಬಂದಿದ್ದಾವೆ. ಆಮೇಲೆ ಇದು ನಲ್ಲಿಕಾಯಿ ಗಿಡದಲ್ಲಿ ಎಲೆಗಳು ತುಂಬ ಹಣ್ಣಾಗಿದ್ದಾವೆ. ಒಂದೊಂದು ಸರಿ ಈ ಥರ ಚೆನ್ನಾಗಿರೋ ಗಿಡದಲ್ಲಿ ಎಲೆ ಹಣ್ಣಾಗಿದ್ದಾವೆ ಅಂದರೆ ನೀರು ಜಾಸ್ತಿ ಆಗಿರುತ್ತೆ, ಇಲ್ವಾ ಕಮ್ಮಿ ಆಗಿರುತ್ತೆ, ಆ ಥರ ಆಗಿರುತ್ತೆ. ಅದರಿಂದನೇ ಒಂದೊಂದು ದಿನ ಹಾಕಿ ಒಂದೊಂದು ದಿನ ಜಾಸ್ತಿ ಆಗಿದ್ರೂ ಆ ಥರ ಆಗಿರುತ್ತೆ. ದಿನ ಕೊಟ್ಟು ಒಂದೇ ಎಲೆ ಅಳತೆಯಲ್ಲಿ ನೀರು ಕೊಟ್ಟಾಗ ಅಷ್ಟು ಎಲೆ ಹಣ್ಣಾಗಲ್ಲ. ಆಮೇಲೆ ಇದು ಬಸಳೆ ಸೊಪ್ಪು ತುಂಬ ಬೀಜ ಆಗಿದೆ, ಇದನ್ನು ತೆಗೆದ್ಬಿಟ್ಟು ಸಪ್ರೇಟು ಇನ್ನೊಂದು ಗಿಡ ಹಾಕಬೇಕು. ಕಟಿಂಗ್ ಇಟ್ಟರು ಬರುತ್ತೆ ಈಸಿಯಾಗಿದ್ದು, ಇನ್ನೊಂದು ಕಟಿಂಗ್ ಇಟ್ಕೋಬೇಕು. ಆಮೇಲೆ ಇಲ್ಲಿ ಹೋಗವ ತೋರಿಸಿದೆ ನೋಡಿ, ಆವಾಗ ಇನ್ನೂ ಎಳೆಯದಿತ್ತು. ಇವಾಗ ಅವು ಬೀಜ ಆಗ್ಬಿಟ್ಟಿದ್ದಾವೆ, ಅವನ್ನ ತೆಗೆದ್ರೆ ಮತ್ತೆ ಸ್ವಲ್ಪ ಗಿಡ ಚಿಗುರುತ್ತೆ. ಆಮೇಲೆ ಬೆಂಡೆಕಾಯಲ್ಲಿ ಒಂದು ಬೀಜಕ್ಕೆ ಬಿಟ್ಟಿದ್ದೆ, ಇನ್ನೂ 2 ಕಾಯಾಗಿ ಅವು ಬೀಜ ಆಗ್ತಾಯಿದೆ. ನಾನು ಹೋಗೋವಾಗ ಬೀಜಕ್ಕೆ ಬಿಟ್ಟಿರೋದು ಇದು ರೆಡಿಯಾಗಿದೆ ಬೀಜ, ತೆಗಿತೀನಿ ಇವಾಗ. ಇನ್ನೊಂದು ದಿನ 2 ದಿನ ಬಿಟ್ಟರೆ ಒಡೆದ್ಬಿಟ್ಟು ಆ ಕಡೆ ಈ ಕಡೆ ಬೀಜ ಹೋಗೋ ಚಾನ್ಸ್ ಇರುತ್ತೆ. ಇವಾಗ ತೆಗೆದ್ಬಿಟ್ಟು ನಾನು ಮನೇಲಿ ಬೀಜ ಮಾಡಿ ಒಂದು ಕವರ್ಗೆ ಹಾಕಿ ಕಟ್ತೀನಿ. ಸ್ವಲ್ಪ ಎಲ್ಲ ಕೆಲಸ ಆದಮೇಲೆ ಮತ್ತೆ ಹೊಸ ಗಿಡಗಳು ಹಾಕ್ಕೋಬೋದು. ಫ್ರೆಶ್ ಆಗಿರೋವು ಹಾಕಿದ್ರೆ ಸ್ವಲ್ಪ ಹೆಲ್ದಿಯಾಗೇ ಬರುತ್ತೆ. ನೋಡಿ, ಈ ಥರ ಒಣಗಿರಬೇಕು ಗಿಡದಲ್ಲೇ ಬೆಂಡೆಕಾಯಿ, ಆವಾಗ ಚೆನ್ನಾಗಿ ಬರುತ್ತೆ. ಇಲ್ಲಿ ಗ್ರೀನ್ ಬದನೆ ಬೆಂಡೆಯಲ್ಲೂ ಅಷ್ಟೇ, ನೋಡಿಲ್ಲ ಅಲ್ವಾ, ಕಾಯಿ ಕಿತ್ತಿಲ್ಲ, ಅಲ್ಲೂ ಬೀಜ ಆಗ್ಬಿಟ್ಟಿದ್ದಾವೆ. ಸರಿ ಅಂತ ಇನ್ನು ಹಂಗೆ ಬಿಟ್ಟೆ, ಬೀಜ ಆಗಲಿ, ಬೀಜ ಎಲ್ಲ ಆದಮೇಲೆ ಆ ಗಿಡ ತೆಗೆದಾಕಿ ಮತ್ತೆ ಹೊಸ್ದಾಗಿ ಇಟ್ಕೊಂಡ್ರೆ ಆಯಿತು ಅಂತ. ಯಾಕೆಂದರೆ ಇನ್ನು ಅಷ್ಟು ಬಂದಮೇಲೆ ನಾವು ಕಿತ್ತಿದ್ರೂ ವೇಸ್ಟು. ಆಮೇಲೆ ಇದು ಸೊಪ್ಪು ಚೆನ್ನಾಗಿ ಬಂದಿದೆ. ಇದು ಪಾಲಕ್ ಸೊಪ್ಪು ಇಟ್ಟಿದ್ದೆ, ಅಲ್ಲೊಂದು ಇಲ್ಲೊಂದು ಒಂದು 5-6 ಗಿಡ ಇದೆ ಅಷ್ಟೇ, ಜಾಸ್ತಿ ಇಲ್ಲ. ಇವತ್ತು ಪಾಲಕ್ಕು ಕೀಳ್ತೀನಿ, ಸ್ವಲ್ಪ ಸಾರಿಗೂ ಮಾಡಬೇಕು, ಸಾರು ಮಾಡಬೇಕು, ಎಲ್ಲ ಮಾಡಬೇಕು. ಫಸ್ಟ್ ಇದೆಲ್ಲ ಕೆಲಸ ಮುಗಿಸಿ ಹೋಗ್ತೀನಿ ನಾನು.
ಆಲ್ಮೋಸ್ಟ್ ಅಡುಗೆ ಮಾಡಿದ್ದೀನಿ, ಸಾರೊಂದು ಮಾಡ್ಕೋಬೇಕು, ನಿಧಾನವಾಗಿ ಮಾಡ್ಕೊತೀನಿ. ಹೋಗೋಷ್ಟೊತ್ತಿಗೆ ತುಂಬ ಹೊತ್ತೇ ಆಗಿತ್ತು ಅವತ್ತು. ರಾತ್ರಿಗೆ ಮಾಡಿದ್ರೂ ಆಗುತ್ತೆ ಅಂತ ಫಸ್ಟ್ ಈ ದಾಸವಾಳದಾಗಿರೋ ಹಣ್ಣೆಲೆ ಈ ಥರ ಎಲ್ಲ ಒಂದು ಕಡೆಯಿಂದ ಕಿತ್ಕೊಂಬಂದೆ. ಗಾರ್ಡನ್ ಒಂದು ಕಡೆ ಒಂದು ರೌಂಡ್ ಪೂರ್ತಿ ಬಂದು ಎಲ್ಲೆಲ್ಲಿ ಏನಾಗಿದೆ ಅಂತ. ತುಳಸಿ ಗಿಡದಲ್ಲೂ ಅಷ್ಟೇ ಬೀಜ ಜಾಸ್ತಿ ಆಗಿದೆ. ಬೀಜ ಜಾಸ್ತಿ ಆದರೆ ಗಿಡನೂ ಅದೇ ಸೇಮ್ ಅದೇ ಆಗುತ್ತೆ. ಬೀಜ ಜಾಸ್ತಿ ಬಿಟ್ಕೋಬಾರ್ದು. ಪೂಜೆ ಮಾಡೋ ಗಿಡಕ್ಕೆ ಬೇಕಾದ್ರೆ ನೀವು ಬೀಜ ಬಿಟ್ಕೊಂಡು ಎಕ್ಸ್ಟ್ರಾ ಗಿಡಗಳು ಹಾಕಿರ್ತೀವಲ್ಲ, ಅದನ್ನು ಬೀಜ ತೆಗಿತಾ ಇದ್ದರೆ ಹೆಲ್ದಿಯಾಗಿರುತ್ತೆ ತುಳಸಿ ಗಿಡ. ಇವಾಗ ನಾನು ಇಲ್ಲಿ 4 ಗಿಡ ಇದೆ ತುಳಸಿ, ನಾನು ಎಲ್ಲನೂ ತೆಗಿತೀನಿ. ಕಟ್ ಮಾಡಿ ತೆಗೆದ್ಬಿಟ್ಟು ಗೊಬ್ಬರಕ್ಕೆ ಹಾಕಿದ್ರೆ ಅದು ಗೊಬ್ಬರದಲ್ಲಿ ನಾವು ಮಣ್ಣಲ್ಲಿ ಸೇರಿದಾಗ ಅಲ್ಲಿ ಅಲ್ಲಿ ತುಳಸಿ ಗಿಡ ಹೊಸ್ದಾಗಿ ನಮಗೆ ಸಿಗೋ ಚಾನ್ಸ್ ಇರುತ್ತಲ್ವ. ನಾನು ಇವತ್ತಿನವರೆಗೂ ಬೀಜ ಹಾಕಿ ತುಳಸಿ ಗಿಡ ಮಾಡಿಲ್ಲ. ಈ ಥರ ಬೀಜ ವೇಸ್ಟಲ್ಲಿ ಹಾಕಿದ್ದು ಸಸಿಗಳು ಬಂದಿರೋವನ್ನೇ ಮತ್ತೆ ತಗೊಂಡಿಟ್ಟಿರೋದು. ಈ ಥರ ಮಾಡ್ಬೋದು ನೋಡಿ. ಇಷ್ಟು ಗಾರ್ಡನ್ನು ಇದೊಂದು ಯಾವ ಗಿಡನೂ ಸತ್ತಿಲ್ಲ, ಆದರೆ ಹೆಲ್ದಿ ಆಗಿಲ್ಲ. ಆಮೇಲೆ ಹಣ್ಣಾಗಿರೋದು ಎಲ್ಲ ತೆಗೆದು ಗುಡಿಸೋಷ್ಟೊತ್ತಿಗೆ ಸುಮಾರು ಅವತ್ತು ಒಂದಿನ ಬರೀ ಕ್ಲೀನ್ ಮಾಡೋಕ್ಕೆ ಇದೆ 4 ಅವರ್ ಆಯಿತು, ಇನ್ನೇನೂ ಇಲ್ಲ. ಮೇಲ್ಮೇಲೆ ಮಾಡಿದ್ದೀನಿ, ಅದು ಡೀಪಾಗಿ ಕ್ಲೀನ್ ಮಾಡಿಲ್ಲ. ಎಲೆ ಎಲ್ಲ ತೆಗೆದು ಅದೆಲ್ಲ ತೆಗೆದು ಇಟ್ಟಿಗೆ ಕೆಳಗಡೆ ಎಲ್ಲ ಸುಮಾರಾಗಿ ಗುಡಿಸ್ಕೊಂಡಿದ್ದೀನಿ, ತುಂಬ ಇಲ್ಲ ನೋಡಿ. ಎಲೆ ಎಲ್ಲ ತೆಗೆದಾಕಿರೋದು ಎಷ್ಟು ಬಂದಿದೆ ಅಂತ ಸುಮಾರು ಒಂದು 25 ಚೀಲ ಅಕ್ಕಿ ಚೀಲದಲ್ಲಿ ಒಂದು ಮುಕ್ಕಾಲು ಭಾಗ ಬರೀ ಒಣಗಿರೋ ಎಲೆ, ಹಣ್ಣಾಗಿರೋ ಎಲೆನೇ ಬಂತು. ಆಮೇಲೆ ಶಂಖಪುಷ್ಪದಲ್ಲಿ ಎಲ್ಲ ಬೀಜ ಆಗಿದ್ದಾವೆ, ಇನ್ನೂ ಯಾವೂ ಬಲ್ತಿಲ್ಲ, ಇದು ಒಣಗಿಲ್ಲ, ಬೀಜ ಮಾತ್ರ ಜಾಸ್ತಿನೇ ಆಗಿದ್ದಾವೆ. ಇವಾಗ ನನಗೆ ಕನ್ಫ್ಯೂಸ್ ಅದು, ಅದರಲ್ಲಿ ಯಾವುದು ಡಬಲ್ಲು ಯಾವುದು ಸಿಂಗಲ್ಲು ಅಂತ ಗೊತ್ತಾಗಿಲ್ಲ. ಹೂವು ಅರಳ್ತಾ ಇಲ್ಲ ಬೀಜ ಆದಮೇಲೆ, ಅದರಿಂದ ಅದು ಒಂಚೂರು ಎಲ್ಲ ಒಣಗಿದ ಮೇಲೆ ಬೀಜ ಎಲ್ಲ ಸೇರಿಸಿ ಹಾಕ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ನೋಡಿ ಎಲ್ಲ ಕಡೆ ಎಲೆ ಎಲ್ಲ ತೆಗೆದಿದ್ದೀನಿ. ಇನ್ನೂ ಒಂದೊಂದು ನಮಗೆ ಕಣ್ ತಪ್ಪು ಹೋಗಿರೋವು ಈ ಥರ ವಿಡಿಯೋ ಮಾಡ್ಕೊಂಬಂದಾಗ ಹಂಗೆ ಹಂಗೆ ತೆಗೆದು ಹಾಕಿದ್ದೀನಿ. ನೋಡಿ ಇಲ್ಲಿ ಎಷ್ಟು ಕಸ ಇದೆ ಅಂತ, ಗಿಡಗಳಾಗಿರೋ ಕಸನೇ ಇವಾಗ ನಾನು ತೆಗೆದಾಕಿರೋದು, ನೀವು ನೆಲದ ಮೇಲೆ ಕಾಣಿಸ್ತಾ ಇರೋದು. ಆಮೇಲೆ ಚಿಂತಾಮಣಿ ಚೆಂಡು ಹೂವದಲ್ಲೂ ಅಷ್ಟೇ ತುಂಬ ಒಣಗೋಗಿತ್ತು, ಗಿಡನೂ ಡಲ್ಲಾಗಿದ್ದಾವೆ. ಅವನ್ನೆಲ್ಲ ಕಿತ್ತಾಕಿದ್ದೀನಿ. ಕಿತ್ತಾಕ್ಬಿಟ್ಟು ಒಂದು ಕಡೆಯಿಂದ ಗುಡಿಸ್ಕೊಂಬರ್ತೀನಿ. ಸುಮಾರು ಹೊತ್ತಾಗಿತ್ತು. ಅದಾದಮೇಲೆ ನಾವು ಬರೀ ಅವತ್ತು ಸಾಂಬಾರೊಂದೇ ತಂದ್ಬಿಟ್ಟು ಅನ್ನ ಮಾಡ್ಕೊಂಡು ಮಧ್ಯಾಹ್ನ ಊಟ ಮಾಡಿದ್ದಾಯ್ತು. ಅಷ್ಟು ಲೇಟಾಯಿತು, ಏನು ಮಾಡೋಕ್ಕಾಗಲಿಲ್ಲ. ರಾತ್ರಿಗೆ ಮಾಡೋಣ ಅಂತೇಳ್ಬಿಟ್ಟು ಇದು ಮಾಡ್ತೀನಿ. ಏನು ತರಕಾರಿ ಲಾಸ್ಟಲ್ಲಿ ತಗೊಂಡೋದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಗುಲಾಬಿ ಗಿಡ ನೋಡಿಬಿಟ್ಟು ಇನ್ನೂ ಬೇಜಾರಾಯ್ತು ನನಗೆ. ಯಾಕೆಂದರೆ ಮೊನ್ನೆ ಮೊನ್ನೆ ಎಲ್ಲ ಗಿಡಗಳು ಹೆಲ್ದಿಯಾಗಿ ಬಂದಿದ್ದವು. ಇವಾಗ ಮತ್ತೆ ಅದು ಒಂದು ಸ್ಪೈಡರ್ ಮ್ಯಾಟು ಒಂದು ಬಂದ್ರೇ ಈ ಥರ ಆಗೋದು. ಒಂದು ಎಲೆಯಿಂದ ಎಲ್ಲ ಕಡೆ ಸ್ಟಾರ್ಟ್ ಆಗ್ಬಿಡುತ್ತೆ. ಮತ್ತು ಇವನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಅವಾಗವಾಗ ನೋಡ್ತಾ ಇರಬೇಕು. ಇದು ತಕ್ಷಣಕ್ಕೆ ಹೋಗಲ್ಲ, ಇನ್ನು ಬರೋ ಎಲೆಗಳಿಗೂ ಬರ್ತಾ ಇರುತ್ತೆ. ನಾವು ಬಿಡದೆ ಅದನ್ನು ದಿನಾ ನೋಡ್ಕೊಂಡು ತೆಗಿತಾ ಇದ್ದಾಗ ಅದು ಕಂಟ್ರೋಲ್ ಆಗುತ್ತೆ, ಇಲ್ಲಾಂದರೆ ಹಿಂಗೆ ಜಾಸ್ತಿ ಆಗುತ್ತೆ. ನೋಡಿ ಒಂದೆಲೆ ಬಂದಿತ್ತೋ ಏನೋ, ಅದು ತೆಗ್ದಿಲ್ಲ ಅಲ್ವ, ಜಾಸ್ತಿ ಆಗ್ಬಿಟ್ಟಿದೆ. ಈ ಥರ ಆಗುತ್ತೆ. ನೀವು ಇವಾಗ ಇವು ತೆಗ್ದಾದ್ಮೇಲೆ ಕೂಡ ಕಂಪ್ಲೀಟು ಆ ಗಿಡ ಹೆಲ್ದಿ ಆಗೋವರೆಗೂ ನಾವು ಡೈಲಿ ಗಮನಿಸ್ಕೋಬೇಕು.
ಹೂವನೂ ಸ್ಟಾರ್ಟ್ ಆಗಿದ್ವು ನಾನು ಹೋಗೋವಾಗ, ಹೂವು ಆಗಿ ಒಣಗಿ ಉದುರೋಗಿದ್ದಾವೆ. ನೋಡ್ಬಿಟ್ಟು ಪಾಟಲ್ಲಿ ನೋಡಿ ಎಷ್ಟು ಕಸ ಬಂದಿದೆ ಅಂತ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಗೊತ್ತಾಗುತ್ತೆ. ನಾನು ನೋಡಿ ಇವಾಗ ಎಲ್ಲ ಕಡೆ ಕಿತ್ತಾಕಿದ್ದೀನಿ ಕೆಳಗಡೆ, ಯಾಕೆಂದರೆ ನಾನು ಪಾಟಲ್ಲಿ ಬ್ಯಾಗಲ್ಲಿ ಇಟ್ಕೊಂಡು ಕೀಳೋಷ್ಟಿಲ್ಲ, ಜಾಸ್ತಿನೇ ಇರೋದ್ರಿಂದ ಎಲ್ಲ ನೆಲಕ್ಕೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಗುಡಿಸ್ಕೋಬೇಕು, ಗುಡಿಸ್ಕೊಂಡು ಕ್ಲೀನ್ ಮಾಡಿ ಆಮೇಲೆ ನಾನು ಮನೆಗೆ ಹೋಗ್ತೀನಿ. ಸ್ವಲ್ಪ ತರಕಾರಿ ಇದೆ, ಚಪ್ರದವ್ರೆಕಾಯಿ ಎಳೆದು ಅಂತ ಹೇಳಿದ್ನಲ್ಲ, ಅವನ್ನೊಂಚೂರು ಕಿತ್ತೀನಿ, ಲಾಸ್ಟು ತೋರಿಸ್ತೀನಿ ಎಷ್ಟು ಕಿತ್ತಿದೆ ಅಂತ. ನೀವು ಹೊಸಬ್ರು ತುಂಬ ಜನ ನೋಡ್ತಾಯಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ದುಡ್ಡೇನು ಖರ್ಚಾಗಲ್ಲ. ನೋಡಿ ಇಲ್ಲಿ ಅಲ್ಮಂಡಾದಲ್ಲಿ ಪೂರ್ತಿ ಎಲೆ ತೆಗೆದಿದ್ದೀನಿ ನಾನು, ಹಣ್ಣಾಗಿತ್ತು ಪೂರ್ತಿ ಗಿಡದಲ್ಲಿ ಒಂದು 4-5 ಬಿಟ್ಟರೆ ಇನ್ನೆಲ್ಲ ಹಣ್ಣಾಗ್ಬಿಟ್ಟಿದ್ವು. ನೋಡಿ ಇಷ್ಟು ತೆಗೆದಾಕಿದ್ದೀನಿ, ಎಲ್ಲ ಕಡೆ ಕಸ ಇದೆ ಇವಾಗ. ಅದನ್ನೆಲ್ಲ ಗುಡಿಸೋಷ್ಟೊತ್ತಿಗೆ ಸುಮಾರು ಹೊತ್ತಾಗುತ್ತೆ. ಗಾಳಿ ಬೇರೆ ಮಧ್ಯ ಮಧ್ಯ ಬರ್ತಾ ಇರುತ್ತೆ. ಇದು ಮಾತ್ರ ಊಟ ಮಾಡಿ ಹಾಯುವ ಮಲಗಿದೆ ಅಲ್ಲಿ. ಅಲ್ಲಿ ಒಂಚೂರು ಬಿಸಿಲು, ಒಂಚೂರು ನೆರಳು, ಗಿಡದ ನೆರಳು ಎಳು ಬಿಡುತ್ತೆ, ಅದರಿಂದ ಯಾವಾಗಲೂ ಅಲ್ಲೇ ಮಲ್ಕೊಳ್ಳುತ್ತದು. ಇವಾಗ 3 ಕಡೆ ಕ್ಲೀನ್ ಮಾಡಿ ಲಾಸ್ಟಲ್ಲಿ ಇದನ್ನು ಇಲ್ಲಿ ಗುಡಿಸೋವಾಗ ಅದನ್ನು ಏಳಿಸ್ತೀನಿ, ಅಲ್ಲೇವರೆಗೂ ಏಳ್ಸೋಕ್ಕೆ ಹೋಗಲ್ಲ, ನಿದ್ದೆ ಮಾಡಲಿ ಅಲ್ಲೇವರೆಗೂ. ಇದೆಲ್ಲ ದಾಸವಾಳದ ಎಲೆ ನೋಡಿ ಎಷ್ಟಿದೆ ನೋಡಿ ದಾಸವಾಳದ ಎಲೆದಲ್ಲಿ. ದಾಸವಾಳದಲ್ಲೇ ಜಾಸ್ತಿ ಇರೋದು. ಆಮೇಲೆ ಸ್ವಲ್ಪ ನಲ್ಲಿ ಗಿಡ, ಅಲ್ಮಂಡ, ಆಮೇಲೆ ಗುಲಾಬಿ ಗಿಡ ಇಷ್ಟು ಜಾಸ್ತಿ ಇದೆ. ಇನ್ನೆಲ್ಲ ಬಳ್ಳಿ ತರಕಾರಿಗಳು ಅವೆಲ್ಲ ತುಂಬ ಚೆನ್ನಾಗಿದ್ದಾವೆ. ಸೇವಂತಿಗೆ ಗಿಡದಲ್ಲಿ ಅಷ್ಟೇನು ಇದಿಲ್ಲ, ಆದರೆ ಅದರಲ್ಲಿ ಏರೇ ಇದು ಅವರೆಕಾಯಿ ಗಿಡ ಇರೋದ್ರಿಂದ ಅವೂ ಪರವಾಗಿಲ್ಲ, ಚೆನ್ನಾಗಿದ್ದಾವೆ. ಆದರೆ ಹೂವು ಹೋದ ವರ್ಷ ಬಿಟ್ಟಷ್ಟು ಹೂವು ಇಲ್ಲ. ಬರೋ ವರ್ಷ ನೋಡ್ಬೇಕು, ಅದನ್ನು ನೋಡ್ಕೊಳ್ದೇ ಸೇವಂತಿಗೆ ಗಿಡ ಈ ಥರ ಆಗಿರೋದು. ಆಮೇಲೆ ಇವತ್ತು ಇದೊಂದು ಹೂವು ಅರಳಿತ್ತು. ಮೊದಲೊಂದು ತೋರಿಸಿದ್ನಲ್ಲ ಚಿಕ್ಕ ಚಿಕ್ಕದು ಮೆರೂನ್ ಕಲರ ಒಂದೆರಡು, ಜಾಸ್ತಿ ಏನು ಹೂವು ಇರಲಿಲ್ಲ. ಇವಾಗ ಎಲ್ಲ ನೋಡಿ ನಿಮಗೆ ಗೊತ್ತಾಗುತ್ತೆ, ಎಲೆಗಳೆಲ್ಲ ಕಿತ್ತಿರೋದು ಗೊತ್ತಾಗುತ್ತೆ ಗಿಡದಲ್ಲಿ. ಆಮೇಲೆ ಗುಡಿಸಿದ್ದೀನಿ ನೋಡಿ, ಎಲ್ಲ ಕಡೆ ಗುಡಿಸ್ತಾಯಿತು. ಗುಡಿಸಾದ್ಮೇಲೆ ವಿಡಿಯೋ ಮಾಡಿರೋದು. ಪ್ರತಿಯೊಂದು ಸಾಲಲ್ಲೂ ಗುಡಿಸಿದ್ದೀನಿ. ಇನ್ನು ನಾಳೆ ನಾಡಿದ್ದು ಬಂದು ಇಟ್ಟಿಗೆ ಕೆಳಗಡೆ ಏನಾರು ಒಂಚೂರು ಮಣ್ಣು ಎಲೆ ಹೋಗಿದ್ರೆ ಅವನ್ನೊಂಚೂರು ಗುಡಿಸ್ಬಿಟ್ರೆ ಪೂರ್ತಿ ಗಾರ್ಡನ್ ಕ್ಲೀನ್ ಆದಂಗೆ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಏನೇನು ಮಾಡಬೇಕು ಅಂತ ನೋಡಿ ನೋಡಿ ಮಾಡ್ತೀನಿ. ಯಾಕೆಂದರೆ ಇವಾಗ ಮನೆ ಕೆಲಸದ ಜೊತೆ ಇದನ್ನು ಮಾಡಬೇಕಲ್ವ, ಅದರಿಂದ ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ಮಾಡ್ತಾಯಿದ್ದೀನಿ. ಇಲ್ಲಿ ಹಾಕಿರೋ ಬಳ್ಳಿಗಳು, ಫ್ಯಾಷನ್ ಫ್ರೂಟ್ ಗಿಡ ಬಳ್ಳಿ ಕೂಡ ಮೇಲ್ವರೆಗೂ ಹೋಗಿದೆ. ಆಮೇಲೆ ಇಲ್ಲೂ ಅಷ್ಟೇ ಬೀಜ ಆಗಿರೋವು ಪೂರ್ತಿ ಕಪ್ಪಾಗಿರೋ ಒಂದೇ ಇದು ಮಾಡಿ ತಿರ್ಗಾ ಮಾರನೇ ದಿನ ಇದನ್ನು ಲಾಸ್ಟಲ್ಲಿ ಈ ಥರ ಬಂದು ಫಸ್ಟ್ ಇವನ್ನು ಕೀಳ್ತಾಯಿದ್ದೀನಿ. ಯಾಕೆಂದರೆ ಇವರು ಇದರಲ್ಲೇ ಜಾಸ್ತಿ ಬೀಜ ಆಗ್ತಾಯಿದ್ದಾವೆ, ಅದರಿಂದ ಬೀಜ ತೆಗಿತೀನಿ. ಯಾಕೆಂದರೆ ಇನ್ನು ಸ್ವಲ್ಪ ದಿನ ಹೂವು ಇದ್ದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ ಗಿಡದಲ್ಲಿ ಅಂತ. ಇವಾಗ ಆಲ್ಮೋಸ್ಟು ದಾಸವಾಳ ಕಮ್ಮಿ ಆಗಿದೆಯಲ್ಲ, ಇವಾದರೂ ಗಾರ್ಡನಲ್ಲಿ ನೋಡ್ತಾಯಿದ್ರೆ ಬಂದ ತಕ್ಷಣ ಕಾಣುತ್ತಿವು ಒಂದೇ ಸಾಲಲ್ಲಿ. ಇದು ಡಬಲ್ ಪೆಟಲು ಆರೆಂಜು ಒಂದು ಎಲ್ಲೋ ಇದೆ, ಆರೆಂಜೇ ಜಾಸ್ತಿ ಇದೆ ಎಲ್ಲೋಕಿನ್ನ.
ಇವನ್ನು ಸ್ವಲ್ಪ ಬೀಜ ಮಾಡಿ ಅಲ್ಲಲ್ಲೇ ಉದುರಿಸ್ಕೋಬೇಕು. ಆಮೇಲೆ ನೋಡಿ, ಇದಿಷ್ಟು ಚಪ್ರದವರೆಕಾಯಿ, ಒಂದು ಹಣ್ಣು. ನಮಸ್ತೆ.